ಹರಿಯಾಣದ ಗುರುಗ್ರಾಮದಲ್ಲಿಂದು ಆಯೋಜಿಸಲಾಗಿದ್ದ ಕರ್ನಾಟಕದಲ್ಲಿ ಕೇಂದ್ರ ಸಚಿವ ಭೂಪೇಂದ್ರ ಯಾದವ್ ವನಮಹೋತ್ಸವ 2025ರ ಅಡಿಯಲ್ಲಿ ಏಕ್ ಪೇಡ್ ಮಾಕೆ ನಾಮ್ ಪರಿಕಲ್ಪನೆಯಡಿ ಮಾತೃವನವನ್ನು ಉದ್ಘಾಟಿಸಿದರು. ಇದೇ ವೇಳೆ ಆಲ, ಹುಣಸೆ, ಬೇವು ಸೇರಿದಂತೆ ವಿವಿಧ ಜಾತಿಯ ಸಸಿಗಳನ್ನು ನೆಡಲಾಯಿತು. ಈ ಸಂದರ್ಭದಲ್ಲಿ ಕೇಂದ್ರ ಸಚಿವ ಮನೋಹರ್ ಲಾಲ್ ಖಟ್ಟರ್, ಹರಿಯಾಣದ ಸಚಿವರಾದ ನರ್ಬೀರ್ ಸಿಂಗ್ ಮತ್ತಿತರರು ಉಪಸ್ಥಿತರಿದ್ದರು. ಪರಿಸರ ಪ್ರವಾಸೋದ್ಯಮವನ್ನು ಉತ್ತೇಜಿಸಲು, ಜೀವ ವೈವಿಧ್ಯತೆಯನ್ನು ರಕ್ಷಿಸಲು ಮತ್ತು ಸ್ಥಳೀಯ ಜನರಿಗೆ ಉದ್ಯೋಗಾವಕಾಶಗಳನ್ನು ಸೃಷ್ಟಿಸುವ ಉದ್ದೇಶದಿಂದ ಪ್ರಸ್ತಾಪಿಸಲಾಗಿರುವ ಜಂಗಲ್ ಸಫಾರಿ ಯೋಜನೆಯ ಪ್ರದೇಶವನ್ನು ಇದೇ ಸಂದರ್ಭದಲ್ಲಿ ಪರಿಶೀಲಿಸಲಾಯಿತು. ಬಳಿಕ ಭೂಪೇಂದರ್ ಯಾದವ್, ಪ್ರಧಾನಿ narendra modi ಅವರ ಸ್ಫೂರ್ತಿದಾಯಕವಾದ ಪರಿಸರ ಕಾಳಜಿ ಅನನ್ಯವಾದದ್ದು, ತಾಯಿಯ ಹೆಸರಿನಲ್ಲಿ ಸಸಿ ಬೆಳೆಸುವಂತೆ ಕರೆ ನೀಡಿ ಅವರು ಅರಣ್ಯೀಕರಣ ಹಾಗೂ ಹಸಿರೀಕರಣಕ್ಕೆ ಹೊಸ ಒತ್ತಾಸೆಯನ್ನು ನೀಡಿದ್ದಾರೆ. ಈ ಅಭಿಯಾನವು ಸಾಮೂಹಿಕ ಚಳವಳಿಯ ರೂಪವನ್ನು ಪಡೆದುಕೊಂಡಿದೆ. ಆ ಮೂಲಕ ದೇಶದ ಹಸಿರು ಭವಿಷ್ಯದ ಮುನ್ನೋಟವನ್ನು ಯಶಸ್ವಿಯಾಗಿ ಸಾಕಾರಗೊಳಿಸುವ ಭರವಸೆ ಮೂಡಿಸಿದೆ ಎಂದು ತಿಳಿಸಿದರು.
कांग्रेस के समय में उगाए हुए कांटे अगर इस सड़क पे बिछे रहे, इस जमीन पे बिछे रहे, तो न कांटों से उन्होंने किसी का भला किया और ना आगे होने वाला है। तो हमने कहा कांग्रेस के बिछाए हुए कांटों के पेड़ हटाए जाएं और यहां पर एक अच्छा फॉरेस्ट विकसित किया जाए।